ಎಸ್ಎಂ ಕೃಷ್ಣ ನಗರಕ್ಕೆ ಮರಳು ಸಾಗಣೆ ಮಾಡುತ್ತಿದ್ದ ಟಿಪ್ಪರ್ ಲಾರಿ ಒಂದು ಪಲ್ಟಿ. ಹುಬ್ಬಳ್ಳಿ ನಗರದ ಕೆಲವು ಒಳಚರಂಡಿ ಮೇಲೆ ರಸ್ತೆಗಳು ಸರಿಯಾದ ರೀತಿಯಲ್ಲಿ ಭದ್ರತೆ ಇಲ್ಲದೆ ಕುಸಿದು ಬೀಳುತ್ತಿದೆ. ಈ ಘಟನೆ ನಮ್ಮ ಹುಬ್ಬಳ್ಳಿ ನಗರದ ಎಸ್ಎಂ ಕೃಷ್ಣ ನಗರದಲ್ಲಿ ಟಿಪ್ಪರ್ ಲಾರಿ ಒಂದರಲ್ಲಿ ಮರಳು ಸಾಗಿಸುತ್ತಿರುವಾಗ ಅಲ್ಲಿನ ರಸ್ತೆಯ ಲೋಪದಿಂದ ಲಾರಿ ಕುಸಿದು ಪಲ್ಟಿ ಆಗಿರುತ್ತದೆ. ಇದರ ಕುರಿತು ಸಾಮಾನ್ಯ ಜನರು ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಿಲ್ಲ ಎಂದು ಅಲ್ಲಿನ ಜನರು ತಿಳಿಸಿರುತ್ತಾರೆ. ಕ- ಅಲ್ಲಿನ ರಸ್ತೆಯ ಲೋಪದಿಂದ ಲಾರಿ ಕುಸಿದು ಪಲ್ಟಿ ಆಗಿರುತ್ತದೆ. ಇದರ ಕುರಿತು ಸಾಮಾನ್ಯ ಜನರು ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನ.
ನಮಸ್ಕಾರ, ನಾವು ಅರುಣ್ ಸಿಂಗರ್ ಪುಣೆ ಅಂತ. ಈಗ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಇಲ್ಲಿ ಒಂದು ಟ್ರಕ್ ಟ್ರಕ್ ಬಿದ್ದಿದೆ, ಪಲ್ಟಿ ಆಗಿದೆ. ಅಕಸ್ಮಾತ್ ಅದು ಚಿಕ್ಕ ಮಗು ಯಾ- ಯಾವ್ದಾರ ಏನಾರ ಒಂದ್ ಆ- ಒಂದು ಜೀವ ಅಪಘಾತ ಆಗ್ತಿತ್ತು ಇವತ್ತು. ಅದು ದೇವರ ಭಾಗ್ಯದಲ್ಲಿ ತಳ್ದಿದೆ. ಅದಕ್ಕೆ ಇದು ಇದ್ರ ಬಗ್ಗೆ ಸರ್ಕಾರ ಗಮನ ಕೊಡ್ಬೇಕು ಅಂತ ನಾವು ಪ್ರಾರ್ಥ್ ಬೇಡಿಕೊಳ್ಳುತ್ತೇವೆ. ಇದು ಯಾಕಂದ್ರೆ ದೊಡ್ಡ ಟ್ರಕ್ಕು, ಚಿಕ್ಕದಲ್ಲ, ದೊಡ್ಡದು. ನಮ್ಮ ಹೆಸರು ಅರುಣ್ ಸಿಂಗರ್. ನಾವು ಪುಣೆದವರು, ಪ್ರಾಪರ್ ಪೂನಾ. ಇಲ್ಲಿ ನಾವು ಬರ್ತಾ ಇರ್ತೇವೆ, ಈ ಚಾಚಾ ಕಡೆ ಬರ್ತಾ ಇರ್ತೇವೆ, ನಾಷ್ಟ ಮಾಡ್ತೇವೆ, ಹೋಗ್ತೇವೆ.
ಇಲ್ಲಿ ರವಾಸಿ ಅಂತ.
ನಾವು ಅಕ್ಷಯ ಅಕ್ಷಯ ಪಾರ್ಕ್ ಹತ್ರ ಇರ್ತೇವೆ.
ಸರ್ ನಮಸ್ತೆ. ಇದು ದುರಂತವನ್ನ ಈ ನ- ಇದು ಈ ದುರಂತವನ್ನ ನೀವು ನೋಡ್ತಾ ಇದ್ದೀರಿ. ಈ ನೋರ್ ಈ ರೋ- ಈ ರೋಡ್ ನಮ್ದು ನಮ್ಮ ಶಾಸಕರಾದಂತ ಅಬ್ಬಯ್ಯ ಅವರು ಈ ರೋಡ್ ಅನ್ನ ಬಹಳ ಚಲೋವಾಗಿ ಮಾಡಿಕೊಟ್ಟಿದ್ರು ಐದು ವರ್ಷದ ಹಿಂದೆ. ಆದರೆ ಇಲ್ಲಿ ಒಂದು ಕೇಂದ್ರ ಸರ್ಕಾರದಿಂದ ಜಾರಿಯಾದಂತ ಒಂದು ಕೆ- ಒಳಚರಂಡಿಯ ದೊಡ್ಡ ಪೈಪ್ ಅನ್ನ ಹಾಕಿದರಿಂದ ಏನಾಗಿದೆ ಅಂತ ಹೇಳಿದರೆ, ಆ ದ್- ಒಳಚರಂಡಿಯ ಕೆಲಸವನ್ನು ಕರೆಕ್ಟ್ ಆಗಿಲ್ಲ, ಪರ್ಫೆಕ್ಟ್ ಆಗಿಲ್ಲ ಅಂತ ಹೇಳಿ ಇದರ ಮೇಲೆ ಒಂದು ಕಾಮಗಾರಿಯನ್ನ ಮಾಡಿದ್ದಾರೆ. ಆ ವ- ದೊಡ್ಡ ಚರಂಡಿಯನ್ನ ಹಾಕಿದರಿಂದ ಇದೇನಾಗಿದೆ, ಮೇಲಿನ ರೋಡ್ ಹದಗೆಟ್ಟು ಹೋಗಿದೆ. ಅದು ಒಳಗೆ ಚರ ದೊಡ್ಡ ಚರಂಡಿ ಒಳಗೆ ಇರುವುದರಿಂದ ಈ ರೋಡಿನ ಕೆಲಸ ಕಾಮಗಾರಿಕೆಯನ್ನ ಇನ್ನೊಮ್ಮೆ ಮಾಡಿಕೊಡ್ಬೇಕಂತ ಹೇಳಿ ನಿಮ್ಮಲ್ಲಿ ನಮ್ಮ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಅವರು ಮತ್ತು ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಅವರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀವಿ. ಈ ರೋಡನ್ನ ಮತ್ತೊಮ್ಮೆ ನಮ್ಗೆ ಚಲೋ ಮಾಡಿಕೊಡ್ಬೇಕ ಅಂತ ಹೇಳಿ ವಿನಂತಿ. ಯಾಕಂತ ಹೇಳಿದ್ರೆ ಇದು ದೊಡ್ಡ ಚರಂಡಿಯನ್ನ ನೀರ್ ಹೋಗಲಿಕ್ಕೆ ಒಂದು ದೊಡ್ಡ ಚರಂಡಿಯನ್ನ ಹಾಕಿದ್ರಿಂದ ಏನಾಯ್ತು, ಇದು ದುರಂತವನ್ನು ಸ್ಟಾರ್ಟ್ ಆಗಿದೆ. ಯಾವುದೇ ಪ್ರಾಣವನ್ನ ಹಾನಿ ಆಗಿಲ್ಲ, ಅದು ಒಂದು ಒಳ್ಳೇದು ಇದೆ. ನೆಕ್ಸ್ಟ್ ಈ ರೀತಿ ಆಗಬಾರದು ಅಂತ ಹೇಳಿ ನಾವು ನಿಮ್ಮಂತೆ ದಯವಿಟ್ಟು ಕಳಕಳಿಯಿಂದ ಈ ಸ್ಥಳೀಯಿಂದ ನಿಮ್ಗೆ ಮನಸ್ಸ ಆಳದಿಂದ ನಿಮ್ಗೆ ಕೇಳ್ಕೊತಾ ಇದ್ದೀವಿ. ಈ ರೋಡನ್ನ ಮತ್ತೊಮ್ಮೆ ನಮ್ಗೆ ಚಲೋ ಮಾಡಿಕೊಡ್ಬೇಕ ಅಂತ ಹೇಳಿ ನಿಮ್ಮಂತ ವಿನಂತಿ.